ಪ್ರಚೋದಯಾತ್. ಪುಷ್ಪೈಃ ಭಕ್ತಾನುಕಂಪಿನಂ ರಕ್ತಂ ಲಂಬೋದರಂ ಶೂರ್ಪಕರ್ಣ. ಸರ್ವವಿದ್ಯಾನಾಂ ಶ್ರೀದಕ್ಷಿಣಾಮೂರ್ತಯೇ ನಮಃ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಹಂ ಸ್ಮರಾಮಿ. ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ. ಓಂ ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜೀವತಿ ಧೀನಾಮವಿತ್ರಿಯವತ್ ಆನೋ ದಿವೋ ಬೃಹತಃ ಪರ್ವತ ಜ್ಞಾನಾಖ್ಯೈ ನಮಃ. ಭದ್ರಂ.
ಇರುವಂತಹ ದೇವಸ್ಥಾನ ತುಂಬಾ ಏನು ಸುತ್ತಮುತ್ತಲ ಎಲ್ಲ ಪರಿಸರ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಾವು ಮೊನ್ನೆ ಒಂದ್ಸರಿ ನಮ್ಮ ಗೃಹ ಪ್ರವೇಶಕ್ಕೆ ಬಂದಾಗ ಒಂದ ಒಂದ್ಸರಿ ಹಳ್ಳಿ ಪ್ರವಾಸದಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಮಗೆ ಅನಿಸ್ತಾ ಇತ್ತು, ಇಲ್ಲ ಈ ಕ್ಷೇತ್ರಕ್ಕೆ ಪುನಃ ಪುನಃ ಬರ್ಬೇಕು ನಾವು ಅಂತ. ಪುನಃ ಪುನಃ ಬರ್ಬೇಕು, ಐದ್ ನಿಮಿಷ ಕುತ್ಕೋಬೇಕು, ಐದ್ ನಿಮಿಷ ಸೇವೆ ಮಾಡ್ಬೇಕು, ಐದ್ ನಿಮಿಷ ಏನು ನಾವು ಸಂಕಲ್ಪ ಮಾಡ್ಕೊಂಡಿದೀವಲ್ಲ ದೇವಿ ಮುಂದೆ ಭಗವಂತನ ಮುಂದೆ ಸಮರ್ಪಣೆ ಮಾಡಿ, ಇಲ್ಲಪ್ಪ ನನ್ಗೆ ಒಳ್ಳೇದ್ ಮಾಡು, ನಮ್ ಕುಟುಂಬಕ್ಕೆ ಒಳ್ಳೇದ್ ಮಾಡು, ಇಡೀ ಹಳ್ಳಿಗೆ ಒಳ್ಳೇದ್ ಮಾಡು, ಜಗತ್ತಿಗೆ ಒಳ್ಳೇದ್ ಮಾಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ನಾವು ಮಾಡಿದ್ರೆ ಖಂಡಿತವಾಗಿ ನೂರಕ್ಕೆ ನೂರಷ್ಟು ಒಳ್ಳೇದ್ ಹಾಗೆ ಆಗುತ್ತೆ ಅನ್ನುವಂತ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ ಅಂತಕ್ಕಂಥದ್ದು. ಆ ಕಾರಣ ಪ್ರತಿ ಸರಿ ಬಂದಾಗಲೂ ಕೂಡ ಇಲ್ಲಿ ಬಂದು ಹೋಗುವಂತ ಸಂಪ್ರದಾಯ ಸಂಸ್ಕೃತಿಯನ್ನ ಇವತ್ತು ಶ್ರೀಮಠ ಬೆಳೆಸ್ಕೊಂಡಿದೆ. ಇವತ್ತು ಎರಡು ದಿನಗಳ ಕಾಲ ಏನ ಆ ದೇವಿಯ ಏನು ಜಾತ್ರಾ ಮಹೋತ್ಸವನ್ನ ಮಾಡ್ಕೊಂಡು ಇಡೀ ಊರ್ನವರೆಲ್ಲರೂ ಸೇರ್ಕೊಂಡು ಎಲ್ಲ ದೇವ್ರನ್ನ ತಗೊಂಬಂದು ಇಲ್ಲಿ ಸ್ಥಾಪನೆಯನ್ನ ಮಾಡಿ ಎಷ್ಟು ಚೆನ್ನಾಗಿರುತ್ತೆ. ಇಡೀ ಊರವರೆಲ್ಲ ಸೇರ್ಕೊಂಡು ಮಾಡುವಂಥದ್ದು ಇದೆಯಲ್ಲ, ತುಂಬಾ ಒಳ್ಳೆ ಕಾರ್ಯಕ್ರಮ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾಳೆ ಜರುಗುವಂತ ಎಲ್ಲ ಕಾರ್ಯಕ್ರಮಗಳು ಕೂಡ, ಎಲ್ಲ ಪೂಜಾ ವಿಧಿವಿಧಾನಗಳು ಕೂಡ ಅತ್ಯಂತ ಸಾಂಗವಾಗಿ ನಡೀಲಿ, ಯಾವುದೇ ಅಡಚಣೆ ಇಲ್ಲದೆ ಏನು ತೊಂದರೆ ಆಗದೆ ನಡೀಲಿ, ನಡೆಯುತ್ತೆ, ನೂರಕ್ಕೆ ನೂರಷ್ಟು ನಡೆಯುತ್ತೆ, ನಡೀಲಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ಕೂಡ ಭಗವಂತನ ದೇವಿಯ ಆರಾಧನೆಯನ್ನ ಮಾಡ್ತೀವಿ, ಪೂಜೆಯನ್ನ ಮಾಡ್ತೀವಿ. ಬಹುಶಃ ಎಲ್ಲರೂ ಕೂಡ ಹಿರೀಕರು, ಹಿಂದಿನವರು ಹಿರೀಕರು, ಪೂರ್ವಜರು ಈ ಪರಂಪರೆಗಳನ್ನ ನಮ್ಗೆ ಬೆಳೆಸ್ಕೊಳ್ತಾನೆ ಬಂದ್ರು. ಯಾಕೆ ಬೆಳೆಸ್ಕೊಂತ ಬಂದ್ರು?
ಒಂದು ಅದರ ಹಿಂದೆ ವೈಶಿಷ್ಟ್ಯತೆ ಇರುವಂಥದ್ದು, ಅದರ ಹಿಂದೆ ಒಂದು ಸಂದೇಶ ಇರುವಂಥದ್ದು, ಅದರ ಹಿಂದೆ ಸಾಕಷ್ಟು ವಿಧವಾಗಿರುವಂತಹ ಸಂಸ್ಕಾರಗಳು ಅಲ್ಲಿರುವಂಥದ್ದು ಅಂತ. ಆ ಸಂದೇಶ ಏನು ಅಂತಂದ್ರೆ, ಮನುಕುಲ ಮನುಕುಲ ಮೃಗಕುಲ ಆಗಬಾರ್ದು ಅಂತ. ಮನುಷ್ಯ ಏನೋ ಮನುಷ್ಯ ಮನುಷ್ಯತ್ವವನ್ನ ಕಳ್ಕೋಬಾರ್ದು ಅಂತ ಹೇಳಿ ಈ ಮಂದಿರಗಳನ್ನ, ಮಠಮಾನ್ಯಗಳನ್ನ, ದೇವಸ್ಥಾನಗಳನ್ನ ಅಂದು ಹಿರಿಕರು ಸ್ಥಾಪನೆಯನ್ನ ಮಾಡಿದ್ದು ಅಂತ. ಮಾನವ ದೇವ ಮಾನವನಾಗಬೇಕು ಅಂತ, ಮನುಷ್ಯ ದೇವ ದೇವ ಮನುಷ್ಯ ಆಗಬೇಕು ಅಂತ ಹೇಳಿ, ಮನುಷ್ಯ ಮಹಾತ್ಮನಾಗಬೇಕು ಅನ್ನುವಂಥ ಉದ್ದೇಶನ ಇಟ್ಕೊಂಡು ಮಂದಿರವನ್ನ ಸ್ಥಾಪನೆ ಮಾಡ್ತಾರೆ ಅಂತ. ಬಹುಶಃ ಆ ದಾರಿಯಲ್ಲಿ ನಾವುಗಳು ಇವತ್ತೆಲ್ಲ ಬರ್ತಿರೋದ್ರಿಂದ ನೀವೆಲ್ಲ ಒಂದು ಕ್ಷಣ ಇಲ್ಲಿ ಒಂದು ಸಂಕಲ್ಪವನ್ನ ಮಾಡ್ತೀರಿ. ಇಲ್ಲಿ ಯಾವ ಕೆಟ್ಟ ಆಲೋಚನೆಗಳು ಬರೋದೇ ಇಲ್ಲ ಈ ಜಾಗದಲ್ಲಿ. ನಾವೆಲ್ಲರೂ ಕೂಡ ಮನೆಯಿಂದ ಬರ್ಬೇಕಾದ್ರೆ ಅಥವಾ ಮನೆಯಲ್ಲಿ ಇರ್ಬೇಕಾದ್ರೆ, ಹೊರಗಡೆ ಇರ್ಬೇಕಾದ್ರೆ ಒಂದಿಷ್ಟು ಆಲೋಚನೆ ಮಾಡ್ತೀವಿ. ಏ ಅವನಿಗೆ ಕೆಟ್ಟದಾದ್ರೆ ಚೆನ್ನಾಗಿರುತ್ತೆ, ಅವನು ಹಾಳಾಗ್ ಹೋಗ್ಬೇಕು, ಇವನು ಹಾಳಾಗ್ ಹೋಗ್ಬೇಕು, ಇವ್ರು ಹಾಳಾಗ್ ಹೋಗ್ ಅವ್ರ ಮನ್ತನನೇ ಹಾಳಾಗ್ ಹೋಗ್ಬೇಕು ಅಂತ ಹೊರಗಡೆ ಇರುವಂತ ಸಂದರ್ಭದಲ್ಲಿ ನಾವು ಬಯಸ್ತೀವಿ. ಆದ್ರೆ ಮಂದಿರಗಳಲ್ಲಿ ನಾವ್ ಯಾರು ಕೂಡ ಬಯಸೋದಿಲ್ಲ. ನನ್ನ ಸ್ವತಃ ಶತ್ರು ಆ ಮಂದಿರಕ್ ಬಂದ್ರೆ, ದೇವಸ್ಥಾನಕ್ ಬಂದ್ರೆ, ಬಾರಪ್ಪ ಅಣ್ಣ, ಬಾರಪ್ಪ ಮಾವ, ಬಾರಪ್ಪ ಚಿಕ್ಕಪ್ಪ, ದೊಡ್ಡಪ್ಪ ಅಂತ ಸಂಬಂಧಗಳಲ್ಲಿ ನಾವು ಸಂಬಂಧ ಇಲ್ಲದೆ ಇದ್ರು ಕೂಡ ನಮ್ಮ ಸೋದರ ಸಮುದಾಯಗಳನ್ನು ಕೂಡ ಸಂಬಂಧ ರೀತಿಯಲ್ಲಿ ಭಾವಿಸಿ ನನ್ನ ಮಿತ್ರ, ನನ್ನ ಸ್ನೇಹಿತ ಅಥವಾ ನನ್ನ ಒಡನಾಡಿ ಅಂತ ಹೇಳಿ ಆತನನ್ನ ಭಾವಿಸ್ಕೊಂಡು ಆ ದೇವಿಗೆ, ಭಗವಂತನ ಕೃಪೆಗೆ ನೀನು ಕೂಡ ಪಾತ್ರ ಒಳ್ಳೆಯದನ್ನ ಮಾಡುತ್ತೆ ಅಂತ. ಇಲ್ಲಿ ಯಾವುದೇ ಕ್ಷಣದಲ್ಲೂ ಕೂಡ ಕೆಟ್ಟ ಆಲೋಚನೆಗಳು, ದುರಾಲೋಚನೆಗಳು, ದುರ್ಗುಣಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಹೊರಗಡೆ ಎಷ್ಟೇ ಶ್ರೀಮಂತರಾಗಿರ್ಬೋದು, ಹೊರಗಡೆ ಎಷ್ಟೇ ಆಸ್ತಿವಂತರಾಗಿರ್ಬೋದು, ಜಮೀನ್ದಾರರಾಗಿರ್ಬೋದು, ಸಿರಿವಂತಿಕೆ ಇರ್ಬೋದು, ಆದ್ರೆ ಮಂದಿರಗಳಲ್ಲಿ, ಮಠಗಳಲ್ಲಿ ಯಾಕೆ ಒಂದು ಸೌಹಾರ್ದಯುತವಾಗಿ ಇಲ್ಲಿ ಸೇರ್ಕೊಳ್ತೀವಿ ಅಂತಂದ್ರೆ, ಇಲ್ಲಿ ಯಾವೇ ಅಂತಸ್ತುಗಳು ಇಲ್ಲಿ ಬರೋದಿಲ್ಲ ಅಂತ, ಯಾವ ಅಂತಸ್ತು ಬರೋದಿಲ್ಲ. ಇಲ್ಲಿ ಎಲ್ರೂ ಕೂಡ ಭಗವಂತನ ಸೇವಕರು ಅಂತ ಹೇಳಿ. ಮಠಮಾನ್ಯಗಳಲ್ಲಿ ನಾವು ಊಟ ನೀಡ್ತೀವಿ, ಬಟ್ ಏನು ದಾಸೋಹವನ್ನ ಮಾಡ್ತೀವಿ. ದೇವಸ್ಥಾನಗಳಲ್ಲಿ ಊಟ ಬಡಿಸುವಂಥದ್ದು, ಕಸ ಹೊಡೆಯುವಂಥದ್ದು, ಚಪ್ರ ಹಾಕುವಂಥದ್ದು ದುಡ್ಡು ಕೊಟ್ಟು ಮಾಡಿಸ್ತೀವೇನೋ ನಾವು?
ಕೂಲಿ ಕೊಟ್ಟು ಮಾಡಿಸ್ತೀವ? ಇಲ್ಲ, ಸಾಧ್ಯ ಇಲ್ಲ. ನಮ್ಮ ಹೊಲಗದ್ದೆಗಳಲ್ಲಿ ಬೇಕಾದ್ರೆ ಕೂಲಿ ಕೊಟ್ಟು ಮಾಡಿಸುವಂತ ಸಂಪ್ರದಾಯ ಇದೆ. ಆದ್ರೆ ದೇವಸ್ಥಾನಗಳಲ್ಲಿ, ಮಠಮಾನ್ಯಗಳಲ್ಲಿ ಕೂಲಿ ಕೊಟ್ಟು, ಅಂದ್ರೆ ಹಣವನ್ನ ಕೊಟ್ಟು ಸೇವೆ ಮಾಡಿಸ್ಕೊಳ್ಳುವಂತ ಸಂಸ್ಕೃತಿ ಎಲ್ಲೂ ಕೂಡ ಇಲ್ಲ ಅಂತ. ಆತ ಯಾವ ಅಗರ್ಭ ಶ್ರೀಮಂತ ಆಗಿದ್ರು ಕೂಡ ಬಂದು ತಟ್ಟೆಯನ್ನ ತೆಗೆಯುವಂಥದ್ದು, ತಟ್ಟೆಯನ್ನ ತೊಳೆಯುವಂಥದ್ದು, ಹಾಸುವಂಥದ್ದು, ಏನು ಇಲ್ಲಿನ ಎಲ್ಲ ಪರಿಸರವನ್ನ ಸ್ವಚ್ಛ ಮಾಡುವಂಥದ್ದು, ಈ ಇವೇ ಇಂದಿನ ಪೂರ್ವಜರು ನಮಗೆ ಹೇಳಿರುವಂತದ್ದು ಅಂತ. ಇದೇ ಸಂದೇಶ ಇದು. ನಾವೆಲ್ಲ ನಮ್ ನಮ್ ಮನೆಗಳಲ್ಲಿ ಸಿರಿವಂತಿಕೆ, ಹಣವಂತಿಕೆ ಎಲ್ಲ ನಮ್ಮ ಮನೇಲಿ ಬಿಟ್ಟು ಇಲ್ಲೆಲ್ಲ ಸೇರಿ ದೇವಸ್ಥಾನಗಳ ದೇವಸ್ಥಾನದ ಆವರಣದಲ್ಲಿ ನಾವೆಲ್ಲ ಒಂದೇ ರೀತಿಯ ಅಣ್ಣತಮ್ಮಳು ಅನ್ನುವಂಥದ್ದು ಇದೆಯಲ್ಲ, ಇದು ಮಹತ್ತರವಾಗಿರುವಂತ ಸಂದೇಶ ಅನ್ನುವಂಥದ್ದು. ಆ ಕಾರಣ ಭಗವಂತನ ಸನ್ನಿಧಿಗೆ ಬಂದ್ರೆ, ಭಗವಂತನ ಸಮ್ಮುಖದಲ್ಲಿ ಬಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಮಕ್ಕಳಾಗ್ಬಿಡ್ತೀವಿ ಅಂತ. ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಅಲ್ಲಿ ಹೊರಗಡೆ ಹೋದ್ರೆ ಓ ನಂದು ಸಿರಿವಂತಿಕೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಸಿರಿವಂತ ಸಿರಿವಂತಿಕೆ ಇದ್ದವನು ಕೂಡ ಸೇವಕನೇ, ಸೇವೆ ಮಾಡುವನು ಕೂಡ ಸೇವಕನೇ, ಅಂದ್ರೆ ಬಡವನು ಕೂಡ ಸೇವಕನೇ. ಆ ಕಾರಣ ಬಹುಶಃ ನಾವೆಲ್ಲ ಇವತ್ತು ಮಠಮಾನ್ಯಗಳನ್ನ, ಮಂದಿರಗಳನ್ನ ಕಟ್ಟಿ ಒಂದಿಷ್ಟು ಸಂಸ್ಕಾರಗಳನ್ನ ಕೊಡುವಂತ ಕೆಲಸ ಇಂದಿನ ಹಿರೀಕರು, ಪೂರ್ವಜರು ನಮ್ಗೆಲ್ಲ ಮಾಡ್ಕೊಂಡ್ ಬಂದಿರುವಂತದ್ದು ಆದರ್ಶ ಅಂತಕ್ಕಂಥದ್ದನ್ನ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ.